Hi hello guys, welcome to Poornima Kannada blog channel. ಎಲ್ಲರೂ ಚೆನ್ನಾಗಿದ್ದೀರ ಅನ್ಕೋತಾ ನನ್ನ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆವರೆಗೂ ವಿಡಿಯೋ ನೋಡಿ ಹೇಗಿತ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ. ಸೊ ಇವತ್ತಿನ ನನ್ನ ದಿನಚರಿ ಬಂದುಬಿಟ್ಟು ಬೆಳಗ್ಗೆ ಮಾರ್ನಿಂಗಿಂದ ನನ್ನ ಮಗಳನ್ನ ಸ್ಕೂಲಿಗೆ ಬಿಟ್ಟು ವೆಜಿಟೇಬಲ್ಸ್ ತರೋ ದಿನದಿಂದ ಸ್ಟಾರ್ಟ್ ಆಗುತ್ತೆ. ವೆಜಿಟೇಬಲ್ಸ್ ತರಬೇಕಾದ್ರೆ ಅದೇನೋ ಎಡವಟ್ಟು ಮಾಡೋಕ್ಕೋಗಿ ಏನಾಯಿತು ಅನ್ನೋ ಹಾಗೆ ವೆಜಿಟೇಬಲ್ಸ್ ಎಲ್ಲ ಪ್ಯಾಕಿಂಗ್ ಮಾಡಾದಮೇಲೆ ಒಂದು ಸ್ವಲ್ಪ ತೊಗೊಂಡು ಸ್ವಲ್ಪ ಅವರಿಗೋಸ್ಕರನೇ ಅಲ್ಲೇ ಬಿಟ್ಟು ಬಂದೆ. ಮನೆಗೆ ಬಂದು ಪಾತ್ರೆ ವಾಶ್ ಮಾಡಿ ನೀನು ವೆಜಿಟೇಬಲ್ಸ್ ಎಲ್ಲ ಆರ್ಗನೈಸ್ ಮಾಡೋಣ ಅಂತ ಅಂದ್ಬಿಟ್ಟು ವಾಶ್ ಮಾಡ್ತಾಯಿದ್ದೆ. ಪಾತ್ರೆಗಳನ್ನೂ ವಾಶ್ ಮಾಡಿ ಹಾಗೆ ವೆಜಿಟೇಬಲ್ಸ್ನು ವಾಶ್ ಮಾಡಿದ ಮೇಲೆ ಗೊತ್ತಾಯಿತು ನಾನು ಎರಡು ಮೂರು ಕವರ್ನ ಅಲ್ಲೇ ಬಿಟ್ಬಿಟ್ಟು ಬಂದಿದ್ದೀನಿ ಅಂತ.
A few moments later.
ಅದಾದಮೇಲೆ ತಂದಿರೋ ಅಷ್ಟು ವೆಜಿಟೇಬಲ್ಸ್ನ ಚೆನ್ನಾಗಿ ವಾಶ್ ಮಾಡಿ ಆ್ಯಂಡ್ ಅವನ್ನ ಆರ್ಗನೈಸ್ ಮಾಡಿ ಫ್ರಿಜ್ಜಿಗೆ ಹೇಗಿತ್ತು ಹಾಗೆ ಜೋಡಿಸಿ ಮತ್ತು ನಮ್ಮ ಆಂಟಿ ಮನೆಗೆ ಆ್ಯಂಡ್ ವೆಜಿಟೇಬಲ್ಸ್ ತರೋಕ್ಕೆ ಅಂತ ಹೊರಟೆ. ಆವಾಗಲೇ ನಮ್ಮ ಆಂಟಿ ಮನೆಗೆ ಬಸವಣ್ಣವ್ರು ಎಂಟ್ರಿ ಕೊಟ್ಟಿದ್ದರು. ಅವ್ರಿಗೂ ಒಂದು ನಮಸ್ಕಾರ ಮಾಡಿಕೊಂಡು ಡೈವ್ ಹೊಡೆದೆ. ಅಲ್ಲಿಂದ ನಾವು ನೆಕ್ಸ್ಟ್ ಮತ್ತೆ ವೆಜಿಟೇಬಲ್ ಅಂಗಡಿಗೆ ಹೋಗಿ ನಾನು ಬಿಟ್ಟಿದ್ದ ವೆಜಿಟೇಬಲ್ಸ್ ಕವರ್ನ ತಗೊಂಡು ವಾಪಸ್ ಬಂದೆ. ಆಂಟಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೋಸ್ಕರ ಆಂಟಿ ಮನೆಗೆ ಹೋಗಿದ್ದೆ. ಆಗಲೇ ಬಸವಣ್ಣ ಬಂದಿತ್ತು, ನಾನು ನಮಸ್ಕಾರ ಮಾಡಿಕೊಂಡು ಅವರ ಆಶೀರ್ವಾದನ ಪಡ್ಕೊಂಡು ಬಂದೆ. ಮನೆಗೆ ಬಂದಾದಮೇಲೆ ತಿಂಡಿ ಆಲ್ರೆಡಿ ಉಪ್ಪಿಟ್ಟು ಮಾಡಿಟ್ಟಿದ್ದೆ, ತಿಂದ್ಕೊಂಡು ಆಗಲೇ ನನ್ನ ಫ್ರೆಂಡು ನನಗೆ ವೀಡಿಯೋ ಕಳಿಸಿದ್ಲು, ನೋಡು ನಿನ್ನ ಅಳಿಯ ಹೇಗೆ ಜಿಗಿ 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 ಅಂತಿದ್ದಾನೆ ಅಂತ ಅಂದ್ಬಿಟ್ಟು. ಈ ನನ್ನ ಮಗನಿಗೆ ಆಲ್ರೆಡಿ ಹುಡುಗಿ ಬುಕ್ ಆಗಿದ್ದಾಳೆ ಗೊತ್ತಾ ನಿಮಗೆ. ಅದೆಲ್ಲ ಆದಮೇಲೆ ಜಾತ್ರೆ ಫೋಟೋಸ್ ಬಂದ್ಬಿಟ್ಟು ಇದು ಏನಪ್ಪ ಅಂದರೆ ನಮ್ಮೂರಲ್ಲಿ ಇದು ವರ್ಷ ವರ್ಷ ನಡೆಯುತ್ತೆ ಬೆಟ್ಟದ ರಂಗನಾಥ ಸ್ವಾಮಿ ಜಾತ್ರೆ ಅಂತ. ವರ್ಷ ವರ್ಷ ತುಂಬ ಗ್ರ್ಯಾಂಡಾಗಿ ತುಂಬ ಜನ ಸೇರ್ತಾರೆ. ಬಟ್ ನಾವು ವರ್ಷ ವರ್ಷ ರೆಗ್ಯುಲರಾಗಿ ಹೋಗ್ತಾಯಿದ್ದೋ. ಈ ವರ್ಷ ಕಾರಣಾಂತರಗಳಿಂದ ನಾನು ಹೋಗೋ ಹಾಗಿರಲಿಲ್ಲ, ಹಾಗಾಗಿ ಹೋಗೋ ಪ್ಲ್ಯಾನ್ ಎಲ್ಲ ಕ್ಯಾನ್ಸಲ್ ಆಯಿತು. ಸೊ ಅಲ್ಲಿಗೆ ಹೋಗದೆ ಹೋದರೆ ಏನು, ದೇವಸ್ಥಾನಕ್ಕಾದರೂ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡು ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿ ಸಂಜೆ ಶನಿದೇವ್ರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ನಾವು, ನನ್ನ ಹಸ್ಬೆಂಡ್, ನನ್ನ ಮಗಳೆಲ್ಲ ದೇವಸ್ಥಾನಕ್ಕೆ ಬಂದು. ಇದು ಬಂದುಬಿಟ್ಟು ಶನಿದೇವ್ರ ದೇವಸ್ಥಾನ. ಮೊದಲು ನಾವಿದ್ದ ಮನೆಗೆ ಈ ದೇವಸ್ಥಾನ ತುಂಬ ಹತ್ರ ಆಗೋದು, ಬಟ್ ಇವಾಗ ನಾವಿರೋ ಪ್ಲೇಸಿಗೂ ಈ ದೇವಸ್ಥಾನಕ್ಕೂ ತುಂಬ ದೂರ ಆಗುತ್ತೆ. ಹಾಗಾಗಿ ಇಲ್ಲಿಗೆ ಬರೋದು ಸ್ವಲ್ಪ ಇವಾಗ ಕಡಿಮೆ ಆಗಿದೆ. ಹಾಗೆ ನಾನು ಶನಿದೇವ್ರ ದೇವಸ್ಥಾನಕ್ಕೆ ಹೋಗ್ತೀವಲ್ವ ಅಂತ ಅಂದ್ಬಿಟ್ಟು ಎಳ್ಬತ್ತಿ ರೆಡಿ ಮಾಡಿದ್ದೆ. ಎಳ್ಬತ್ತಿನೂ ಕೂಡ ಹಚ್ಚಿಬಿಟ್ಟು ಬಂದು ನಮಸ್ಕಾರ ಮಾಡಿಕೊಂಡು ಮತ್ತು ನಾನು ನನ್ನ ಮಗಳು ಅಲ್ಲಿ ಪ್ರದಕ್ಷಿಣೆ ಹಾಕ್ತಾಯಿದ್ದೋ. ಹಾಗೆ ನನ್ನ ಹಸ್ಬೆಂಡ್ ಕೂಡ ಈ ಕಡೆ ನವಗ್ರಹ ದೇವರುಗಳಿಗೆ ಪ್ರದಕ್ಷಿಣೆ ಹಾಕ್ತಾಯಿದ್ರು. ಅವ್ರದ್ದು ವೀಡಿಯೋ ಎಲ್ಲೂ ಕ್ಯಾಪ್ಚರ್ ಮಾಡಲ್ಲ, ಯಾಕೆ ಅಂದರೆ ಅವರಿಗೆ ವೀಡಿಯೋಸ್ ಮಾಡೋದಾಗಿರ್ಬೋದು, ಮಾಡೋಕ್ಕೆ ಹೇಳೋದಾಗಿರ್ಬೋದು ಇಷ್ಟ ಆಗಲ್ಲ. ಹಾಗಾಗಿ ಅವ್ರದ್ದು ಅವರು ವೀಡಿಯೋನೂ ಮಾಡಲ್ಲ, ವೀಡಿಯೋ ಮಾಡಿಸ್ಕೊಳ್ಳೋದು ಇಲ್ಲ.
ನಾನೇ ನನ್ನ ಮಗಳಿಗೆ, ನಾನು ನನ್ನ ಮಗಳು ಸುತ್ತಿರ್ಬೇಕಾದ್ರೆ ನಮ್ಮಮ್ಮ ಏನು ಹಿಂಗೆ ಎಲ್ಲ ಥರ ವೀಡಿಯೋ ಮಾಡ್ತಾಯಿದೆ ಅಂದ್ಬಿಟ್ಟು ನೋಡ್ತಾಯಿದ್ಳು. ಅದಾದಮೇಲೆ ಹೊರಗಡೆ ಬಂದು ನಾಗರಕಟ್ಟೆಗೆ ಪೂಜೆ ಮಾಡಿ ಇಲ್ಲಿಂದ ಹೊರಟು. ಇದೆಲ್ಲ ವೀಡಿಯೋ ಮಾಡ್ತಾಯಿರೋ ವೀಡಿಯೋಗ್ರಾಫರ್ ಬಂದ್ಬಿಟ್ಟು ನಾನು. ಅಲ್ಲಿಂದ ಇಷ್ಟೆಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಾವು ಬಂದಿದ್ದು ನಮ್ಮ ಮನೆಗೆ. ಸೊ ಇದಾಗಿತ್ತು ನನ್ನ ಶನಿವಾರದ ದಿನಚರಿ. ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ. ಎಲ್ಲರಿಗೂ ಶುಭರಾತ್ರಿ, ಬಾಯ್.